ಓ ಮಂದೆ ಪಿರಿಯೋ ಓ ನಮ್ಮನ ಬೆಲೆ ಓ ಕಂಡೋ ಕಡತೆ ಓ ಕೆನೋಡೆ ಸಬೆ ಯಾರ್ಯಾರಿನೆಜೆ ಓ ಪೊರ್ಲೋಗು ನಟ್ಟೆ ಓ ನಡು ತುಮುಗೆಡೋ ಓ ಬೇಲೆ ತರ್ತೋ ಓ ಅಂಚ ಮಂದಂಡೋ ಓ ಬೇಲೆ ತರ್ತೋ ಓ ಎರೆ ಪಣಿಂದೆ ಓ ಬಲ ಪಣಯೇ ಓ ಬಾಯಿ ಪಣಂಬೋ ಓ ಬಪ್ಪಾರು ಬಂಟೋ ಓ ಬಾಯಿ ಗೆನೋಪೆ ಓ ಅಯ್ಯನೆ ಬಂಡೆ ಓ ಬಂಡ ತಿಗಂಡೆ ಓ ಬಂಡ ತಿಗೆಗೆ ಓ ದನೆ ಕೊರುವ ಓ ಬಂಡ ತಿಗೆಂಟ ಓ ಬಂಡ ಕೊರುವ ಓ ಸೇನಾ ತಿಗೆಂಟ ಓ ದನೆ ಕೊರುವ ಓ ಸೇನಾ ತಿಗೆಗೆ ಓ ಪೇರು ಕೊರುವ ಓ ಬೇಲೆ ತರ್ಸೋ ಓ ಅಂಚ ಮಂತೊಂಡೋ ಓ ಬೇಲೆ ಮುಗಿಂಡೆ ಓ ಕಂಡ ಮುಗಿದೆ ಓ ಪತ್ತಪ್ಪೆ ಬಳೆಲು ಓ ಒಂಜಪ್ಪೆ ಬಳೆಗ್ಲೆ ಓ ಲೆಕ್ಕೋಣೆ ನಮ್ಮ ಓ ಬೇಲೆ ಬಂಡತೆ ಓ ನೆದಿ ನಡುಕೋ ಓ ಬೇಲೆ.
ಗಟ್ಟಿ. ಪುಷ್ಪ. ಆಶಾಲತಾ ಮೇಡಮ್ ಕರೀರಿ. ಒಂದು ಆ ಇದರ ಆಶಯ ಒಂದು ಹೇಳಿಬಿಡಿ, ಒಂದು ಎರಡು ನಿಮಿಷದಲ್ಲಿ ಹೇಳಿಬಿಡಿ ಇದು ಏನು ಅಂತ. ಪತ್ತಪ್ಪೆಲೆ ಜೋಕುಲು ಒಂಜಪ್ಪೆ ಜೋಕುಲೆ ಲೆಕ್ಕೋ ಅಂತ ಯಾಕೆ ಅದು ಅಂತ ಒಂದು ಹೇಳಿಬಿಡಿ. ಅವರು ಡಾಕ್ಟರ್ ಆಶಾಲತಾ ಮೇಡಮ್ ನಮ್ಮ ಜನಪದದ ಬಗ್ಗೆ ಪಿ ಎಚ್ ಡಿ ಸ್ಟಡಿ ಮಾಡಿದವರು, ನನ್ನ ಸಹೋದ್ಯೋಗಿ ಡಾಕ್ಟರ್ ಆಶಾಲತಾ ಸಿ ಕೆ.
ಓಬೇಲೆ ಅಂದ್ರೆ ಎಂತದ?
ಹೋಗಿ ಅದನ್ನು ಅವರು ಹೇಳಿದ್ದನ್ನು ಅದರ ಏನು ಅರ್ಥ ಅಂತ ಕನ್ನಡದಲ್ಲಿ ಹೇಳಿಬಿಡಿ, ಯಾಕೆ ಅದನ್ನು ಹಾಗೆ ಹಾಡಿದ್ದು.
ಈಗ ಕೇಳಿದ್ರಲ್ಲ ನೀವು ಅವರು ಹಾಡಿದ ಹಾಡನ್ನು, ಅದಕ್ಕೆ ತುಳುವಿನಲ್ಲಿ ಕಬಿತ ಅಂತ ಹೇಳ್ತಾರೆ. ಕಬಿತ ಅಂತ ಹೇಳಿದ್ರೆ ನಮ್ಮ ಈ ಕೃಷಿ ಸಂಸ್ಕೃತಿಯಲ್ಲಿ ಮುಖ್ಯವಾಗಿ ಈ ಶ್ರಮದ ಹಾಡು ಅಂತ ಹೇಳ್ತಾರೆ ಅದನ್ನು. ಶ್ರಮ ಶ್ರಮದ ಪರಿಹಾರಕ್ಕಾಗಿ ನಮ್ಮ ಹಿರಿಯರು ಆ ಶ್ರಮದ ಒಂದು ಶ್ರಮ ಗೊತ್ತಾಗದೇ ಇರುವುದಕ್ಕೆ ಬೇಕಾಗಿ, ಆ ಕೆಲಸದ ಪರಿಸರ ಒಂದು ಚೇತೋಹಾರಿಯಾಗಿ ಇರುವುದಕ್ಕೆ ಬೇಕಾಗಿ ಜನಪದರು ತಮ್ಮ ಆ ನೆನಪಿನ ಶಕ್ತಿಯಲ್ಲಿ ಅದನ್ನು ನೆನಪಿನ ಕೋಶದಲ್ಲಿ ಇಟ್ಕೊಂಡು ಬೆಳೆಸಿದಂತಹ ಒಂದು ಜನಪದ ಸಾಹಿತ್ಯ ಅದು.
ಆ, ಬೇಲೆ ಅಂತ ಹೇಳಿದ್ರೆ ತುಳುವಿನಲ್ಲಿ ಕೆಲಸ, ಕೆಲಸ. ಹಾಗಾಗಿ ಆ ಕೆಲಸವನ್ನ ಕರೆಯುವಂಥದ್ದು ಓ ಬೇಲೆ ಅಂತ ಹೇಳಿದ್ರೆ ಓ ಕೆಲಸವೇ ಅನ್ನುವಂತಹ ಅರ್ಥ. ಹಾಗಾಗಿ ಓ ಕೆಲಸ, ಆ, ನಮ್ಮ ಮ- ನಾವು ಮಾಡುವಂತಹ ಕೆಲಸ ಹೇಳ್ತಾರೆ ಒಂದು ಸಾಲು, ನಮ್ಮಂಜಿ ಬೇಲೆ ದೇವರ ಬುಟ್ಟಿ. ಬುಟ್ಟಿ ಅಂತ ಹೇಳಿದ್ರೆ ಕೆಲಸ ಅನ್ನುವಂತಹ ಅರ್ಥ. ಹಾಗಾಗಿ ಆ ದೇವರ ಬುಟ್ಟಿ, ನಾವು ಮಾಡುವಂತಹ ಕೆಲಸ ದೇವರ ಕೆ ದೇವರ ಕೆಲಸ. ಆ, ನಮ್ಮ ಆ, ಮ- ಹಿ- ಹಿರಿಯರು ಅದನ್ನ ಆ, ನಾವು ಮಾಡುವಂತಹ ಕೆಲಸದಲ್ಲಿ ದೇವರನ್ನ, ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ ಬಸವಣ್ಣ.
ಅವು ದುಂಬುದ ಭಾಷೆ, ದುಂಬು ಮೊದಲಿನ ಭಾಷೆ.
ಆ ತರಹ ಕೆ- ಮಾಡುವ ಕೆಲಸದಲ್ಲಿ ದೇವರನ್ನ ಕಾಣುವಂತಹ ಒಂದು ಪರಿಕಲ್ಪನೆಯನ್ನ ಆ ಹಿರಿಯರು ಆ ಶ್ರಮ ಸಂಸ್ಕೃತಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಆ ಕಬಿತ, ಇಂತಹ ಅನೇಕ ಕಬಿತಗಳು ಆ, ನಮ್ಮ ತುಳು ಸ್- ಜನಪದ ಸಾಹಿತ್ಯದಲ್ಲಿ ಸಿಗ್ತದೆ. ಆ, ಮತ್ತೆ ಈ ನಾವು ಬೆಳೆದಂತಹ ಬೆಳೆ ಅದು ಬೆದರುದ ಪುಂಡೇಲ್ದ ಲೆಕ್ಕನೇ ಆ, ಬರಡು ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಅದು ಸಮೃದ್ಧಿ ಆಗ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಆ ಸಮೃದ್ಧಿ, ಆ ಸಮೃದ್ಧಿಯ ಒಂದು ಆಶಯವನ್ನ ಈ ಕಬಿತಗಳು ನಮ್ಮ ಮುಂದೆ ಇಡ್ತವೆ. ಹಾಗಾಗಿ ಕಬಿತಾ ಅನ್ನುವಂಥದ್ದು ನಮ್ಮ ಕೆಲಸದ ಒಂದು, ನಮ್ಮ ಹಿರಿಯರ ಶ್ರಮ ಸಂಸ್ಕೃತಿಯ ಒಂದು ಭಾಗ ಆಗಿದೆ. ಹಾಗೆ ಅನೇಕ ಕಬಿತಗಳು ನಮ್ಮಲ್ಲಿ ಸಿಗ್ತದೆ ತುಳು ಜನಪದರಲ್ಲಿ. ಆ, ಒಂದು ತಮಾಷೆಯ, ಆಮೇಲೆ ಅನೇಕ ಬೇರೆ ಬೇರೆ ತರಹದ ಕಬಿತಗಳನ್ನು ನಾವು ಕಾಣ್ತೇವೆ. ತುಳುವಿನಲ್ಲಿ ಅನೇಕ ಕಬಿತಗಳು ಸಿಗ್ತದೆ. ಅದರಲ್ಲಿ ಬಹಳ ಪ್ರಕ ಸಾರ್ವತ್ರಿಕವಾಗಿ ನಮಗೆ ತುಳುನಾಡಿನಾದ್ಯಂತ ಸಿಗುವಂತಹ ಒಂದು ಕಬಿತವೇ ಈ ಓಬೇಲೆ ಅನ್ನುವಂತಹ ಕೆಲ ಕೆಲಸದ ಸಂಬಂಧಿಯಾಗಿರುವಂತಹ ಒಂದು ಕಬಿತೆ.